ಹೋಳಿಗೆ ಮಾಡುವ ವಿಧಾನ: ಬೆಲ್ಲದ ಪಾಕವನ್ನು ಮಾಡಿಕೊಳ್ಳೋಣ. ಬೆಲ್ಲವನ್ನು ನೀರಿನಲ್ಲಿ ಹೀಗೆ ಹೋದಾಡಿಸಿಕೊಳ್ಳಬೇಕು. ಪಳ ಪಳ ಕುದ್ದ ಸಣ್ಣ ರವೆ, ಈ ಥರ ರವೆ ಯೂಸ್ ಮಾಡಬೇಕು. ಅದಕ್ಕೆ ರವೆ ಹಾಕ್ಕೊಂತ ಗಡ್ಡಾಡ್ತಿರ್ಬೇಕು ಅದು, ಇಲ್ಲ ಅಂತಂದರೆ ಗಟ್ಟಿ ಆಗಿಬಿಡುತ್ತೆ.
ಗಂಟು ಗಂಟು.
ಸ್ವಲ್ಪ ಸ್ವಲ್ಪ ಸಾಲ್ಟ್ ಹಾಕಿ ಆಮೇಲೆ ಏಲಕ್ಕಿ ಪುಡಿ ಹಾಕಿಕೊಳ್ಳಿ. ಈ ಕನ್ಸ್ಟ್ರಕ್ಷನ್ ಮಾಡಿಕೊಳ್ಳಿ. ಸಜ್ಕ ಸಜ್ಕಾನೆ ಆಗಬೇಕು. ಅಲ್ಲಿವರೆಗೂ ರವೆ ಹಾಕಿಕೊಂಡು ಪಳ ಪಳ ಆಮೇಲೆ ಕುದಿಯಲು ಬಿಡಿ. ಈ ಥರ ಸಜ್ಜಕ ಆಗಿದ ಮೇಲೆ ಹೋಳಿಗೆ ಹಿಟ್ಟು, ಹೋಳಿಗೆಗೆ ಹಿಟ್ಟು, ಮೈದಾ ಹಿಟ್ಟು, ಅದಕ್ಕೆ ಸ್ವಲ್ಪ ಸಾಲ್ಟು, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿಕೊಂಡು ಇದನ್ನು ನಾದಿಕೊಳ್ಳೋಣ. ನೀರು ಹಾಕಿ ಹೀಗೆ ಕಲಿಸಿಕೊಳ್ಳಿ. ಬರದೇ ಇರೋರಿಗೆ ಒಂದು ಮೆಥಡ್ ಹೇಳ್ತೀನಿ ಕೇಳಿ. ಸ್ವಲ್ಪ ತೀರ ಗಟ್ಟಿನೂ ಅಲ್ಲ, ತೀರ ಅಳ್ಕೂ ಅಲ್ಲ, ಮೀಡಿಯಮ್ ಈ ಥರ ಮಾಡಿಕೊಳ್ಳಿ. ಈ ಕನ್ಸ್ಟ್ರಕ್ಷನ್ನ ಮಿದ್ದಿಕೊಂಡ್ಮೇಲೆ ಅಯ್ಯೋ ನಮಗೆ ಹೋಳಿಗೆ ಹಿಟ್ಟೇ ಮಾಡೋಕೆ ಬರೋಂಗಿಲ್ಲ ಅಂತ ಟೆನ್ಷನ್ ತೊಗೋಬೇಡಿ. ಈ ಥರ ಮಾಡ್ಕೊಂಡು ಇದ್ರ ಮೇಲೆ ಸ್ವಲ್ಪ ನೀರು ಹಾಕಿ ನೆನೆಯಲು ಬಿಟ್ಬಿಡಿ ಒಂದು ಟೆ ಫಿಫ್ಟೀನ್ ಮಿನಿಟ್ಸ್. ನೀರು ಹಾಕಿ ಹಿಂಗೆ ಮಾಡಿ ನೆನೆಯಲು ಬಿಟ್ಬಿಡಿ.
ಒಂದು ಫಿಫ್ಟೀನ್ ಮಿನಿಟ್ಸ್ ಇದು ನೆನೆಬೇಕು. ಎಣ್ಣೆ ಹಚ್ಚಿಕೊಂಡು ನಾದಿಕೊಳ್ಳಿ. ಈ ಹದ ಆಗಬೇಕದು ಹೋಳಿಗೆ. ನೆನೆದ ಮೇಲೆ ಈ ಥರ ಆಗುತ್ತೆ. ಹೋಳಿಗೆ ಮಾಡೋದು ಹೇಗೆ ಅಂತ ತೋರಿಸ್ತೀವಿ. ಇದನ್ನು ಸ್ವಲ್ಪ ಸ್ವಲ್ಪ ಹಿಂಗೆ ತಗೊಂಡು ನೋಡಿ, ಹೋಳಿಗೆ ಮಾಡೋದು ಸ್ವಲ್ಪ ಈ ಥರ ಹಿಟ್ಟು ತಗೊಂಡು ಸಜ್ಜಕನೆ ಅದರಲ್ಲಿ ಹೀಗೆ ತುಂಬಿಕೊಂಡು ಈ ಥರ ಲಟ್ಟಿಸ್ಲಿಕ್ಕೆ ಹಾಳೆ ಮಾಡಿಕೊಳ್ಳಿ. ಎಣ್ಣೆ ಹಾಳೆ ಯೂಸ್ ಮಾಡ್ತಾಯಿದ್ದೇವೆ ನಾವು. ಕೈಗೆ ಎಣ್ಣೆ ಹಚ್ಚಿಕೊಂಡೇ ಮಾಡಬೇಕು ಇದಕ್ಕೆ. ನೋಡಿ, ಹೀಗೆ ಹಾಳೆ ಮೇಲೆ ಇಟ್ಟುಕೊಂಡು ಲಟ್ಟಿಸಿಕೊಳ್ಳಿ. ಎಣ್ಣೆ ಹಚ್ಚಿ ಲಟ್ಟಿಸ್ಕೊಳ್ಬೇಕು. ಹೌದು, ಎಷ್ಟು ಚೆನ್ನಾಗಿ ಒಲೆ ಮೇಲೆ ತವ ಇಟ್ಟುಕೊಳ್ಳಿ, ಅದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ಅದರ ಮೇಲೆ ಹೋಳಿಗೆ ಹೀಗೆ ಹಾಕಿಕೊಳ್ಳಿ. ಆಮೇಲೆ ಹೊಲಿಸಿ ಹಾಕಿ ಎರಡು ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಅದಕ್ಕೆ ಮತ್ತೆ ಎಣ್ಣೆ ಹಾಕಿ ಹಂಗೆ ಎರಡು ಸೈಡು ಬೇಯ್ದುಕೊಳ್ಳಿ. ನೋಡಿ, ಉತ್ತರ ಕರ್ನಾಟಕದ ಸಜ್ಜಕದ ಹೋಳಿಗೆ ರೆಡಿ.